ಈ ಬೀದರ್ನ ಒಂದು ಸಂಗತಿನ ನಿಮಗೆ ನಾವು ತೋರಿಸ್ಬೇಕು. ಸೊ ಅದು ಅದನ್ನು ನಾನು ಹೇಳಲ್ಲ, ಸ್ಕ್ರೀನಲ್ಲಿ ನೋಡ್ಬಿಡೋಣ ಆ ಸಮಸ್ಯೆ ಏನು ಅಂತ.
ಕಲ್ಲುಗುಂಡಿ, ತಗ್ಗುದಿಣ್ಣೆಯ ಮೇಲೆಯೇ ಪಯಣ. ಮಕ್ಕಳು ಸ್ಕೂಲ್ಗೆ ಹೋಗಲು ರಸ್ತೆಯೇ ಇಲ್ಲ, ಪಟ್ಟಣಕ್ಕೆ ಹೋಗಲು ಬಸ್ಗಳಿಲ್ಲ. ಗ್ರಾಮಸ್ಥರು ಹುಷಾರ್ ತಪ್ಪಿದ್ರೆ ಆಂಬ್ಯುಲೆನ್ಸ್ ಬರೋದಕ್ಕೆ ದಾರಿಯೇ ಇಲ್ಲ. ರಸ್ತೆಯಲ್ಲೇ ಹೆರಿಗೆ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳೇ ಕಳೆದ್ರೂ ಬೀದರ್ ಜಿಲ್ಲೆಯಲ್ಲಿನ ಹತ್ತಾರು ಗ್ರಾಮಗಳ ಸ್ಥಿತಿ ಘನಘೋರವಾಗಿದೆ. ಬಸ್ಗಳಿಲ್ಲದೆ ಹದಿನೈದು ಗ್ರಾಮಗಳ ವಿದ್ಯಾರ್ಥಿಗಳ ಪರದಾಟ. ತೆಲಂಗಾಣ ಹಾಗೂ ಮಹಾರಾಷ್ಟ್ರದ ಜೊತೆಗೆ ಗಡಿ ಹಂಚಿಕೊಂಡಿರೋ ಬೀದರ್ ಜಿಲ್ಲೆಯಲ್ಲಿನ ಹತ್ತಾರು ಹಳ್ಳಿಗಳು ಈವರೆಗೂ ಬಸ್ಗಳನ್ನೇ ನೋಡಿಲ್ಲ. ಕೇಂದ್ರ ಸಚಿವ ಭಗವಂತ ಖೂಬಾ ಮತ್ತು ಪಶುಸಂಗೋಪನೆ ಸಚಿವ ಪ್ರಭು ಚೌಹಾಣ್ ಪ್ರತಿನಿಧಿಸೋ ಕ್ಷೇತ್ರದಲ್ಲೇ ಹಲವು ಗ್ರಾಮಗಳಿಗೆ ಬಸ್ಗಳೇ ಇಲ್ಲ. ಕಲಿಯಬೇಕು ಅನ್ನೋ ಹುಮ್ಮಸ್ಸಿನಲ್ಲಿರೋ ಮಕ್ಕಳು ಪ್ರತಿನಿತ್ಯ ಕಿಲೋಮೀಟರ್ ಗಟ್ಟಲೆ ನಡೆಯಬೇಕು. ಮಳೆ ಬಂದ್ರೆ ವಾರಗಟ್ಟಲೆ ಸ್ಕೂಲ್ಗೆ ಹೋಗೋದಕ್ಕೆ ದಾರಿ ಇಲ್ಲದೆ ಮಕ್ಕಳು ಪರದಾಡ್ತಿದ್ದಾರೆ.
ನಮ್ಮಪ್ಪ ಕೆಲಸ ಹತ್ತಲ್ದು ಹತ್ತಲ್ಲಂತೂ ಸ್ಕೂಲ್ ಬಿಟ್ಕೊಡು ಅಂತಾರೆ. ನನಗೆ ಕಲಿಬೇಕಂತ ಆಸೆ ಇದೆ. ನಾ ಡೈಲಿ ಮೂರು ಕಿಲೋಮೀಟರ್ ನಡ್ಕೋತೈತೆ, ನಡ್ಕೋತ ಬರ್ತೀನಿ ಸನ್ಪುರದಿಂದ.
ಶಾಲೆಗೆ ಹೋಗಲಾಗದೆ ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿನಿಯರ ಎಳ್ಳು ನೀರು. ಸ್ಕೂಲ್ಗೆ ಹೋಗಲು ಬಸ್ಗಳೇ ಇಲ್ಲದಿರೋದ್ರಿಂದ ಹಲವು ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸವನ್ನೇ ಬಿಟ್ಟಿದ್ದಾರೆ. ಬೀದರ್ ತಾಲೂಕಿನ ಹಿಪ್ಪಳಗಾಂವ್, ಮೊಗದಾಳ, ಔರಾದ್ ತಾಲೂಕಿನ ಮಹಾರಾಜವಾಡಿ ತಾಂಡ, ನಿಂಗದಹಳ್ಳಿ, ಹುಮ್ನಾಬಾದ್ ತಾಲೂಕಿನ ಅತಿವಾಳ ಸೇರಿ ವಿವಿಧ ಗ್ರಾಮಗಳು ಬಸ್ಗಳನ್ನೇ ನೋಡಿಲ್ಲ.
ನಾವು ರೋಡ್ ಈಗ ಮಿನಿಮಮ್ ನಲ್ವತ್ತು ವರ್ಷ ಆಯ್ತು ಸರ್. ಇಷ್ಟೇ ಬರ್ತೀವಿ, ಇಷ್ಟೇ ಹೋಯ್ತೀವಿ ಕೆಸರಾಗ. ಒಟ್ಟು ಹಳ್ಳ ಮೂರು ದಿವ್ಸ ನಾಲ್ಕು ದಿವ್ಸ ಇಳಿಯಲ್ಲ ಸರ್. ಒಂದು ಸಾಲಿ ಹುಡುಗರಿಗೆ ಎಂಟೆಂಟು ದಿವ್ಸ ಇಳಿಯಲ್ಲ, ಎಂಟೆಂಟು ದಿವ್ಸ ಸಾಲಿಗೆ ಹೋಗಲ್ಲ ಮಕ್ಕಳು.
ಇದಕ್ಕೂ ಇಂಟ್ರೆಸ್ಟಿಂಗ್ ಅಂದ್ರೆ ಬೀದರ್ ಗಡಿಗೆ ಹೊಂದಿಕೊಂಡಿರೋ ತೆಲಂಗಾಣದ ಐದಾರು ಗ್ರಾಮದ ಮಕ್ಕಳು ಔರಾದ್ ತಾಲೂಕಿನ ಕುಂದಗೋಳದಲ್ಲಿರೋ ಕನ್ನಡ ಪ್ರಾಥಮಿಕ ಶಾಲೆಗೆ ಬರ್ತಾರೆ. ಕನ್ನಡ ಕಲಿಯಲು ಉತ್ಸುಕರಾಗಿದ್ದಾರೆ. ಹೀಗಿದ್ರೂ ಈ ಮಕ್ಕಳು ಬರೋಕೆ ಬಸ್ ವ್ಯವಸ್ಥೆ ಇಲ್ಲ, ಬಸ್ ಬರೋದಕ್ಕೆ ರಸ್ತೆಯೂ ಇಲ್ಲ. Suresh Nayak, T V nine, Bidar.
ಇದು ಸಂಗತಿ. ಯಾಕಂದರೆ ಪಾಪ ವಿದ್ಯಾರ್ಥಿಗಳಿಗೆ ಸ್ಕೂಲಿಗೆ ಬರೋಕ್ಕೆ ಒಂದು ಅವಕಾಶ ಇಲ್ಲ ಅಂದರೆ ಹೆಂಗೆ? ಇದಕ್ಕೆ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಕೇಳೋಣ. ಆದ್ರೆ ಅದಕ್ಕಿಂತ ಮೊದಲು ಸಾರಿಗೆ ಸಚಿವರಿದ್ದಾರೆ ರಾಮುಲು ಅವರು, ಏನು ಹೇಳ್ತಾರೆ ಕೇಳೋಣ. ರಾಮುಲು ಅವರನ್ನ ಧ್ವನಿ ಕೇಳ್ತಾ ಇದೆಯಾ?
ಹಾ, ಕೇಳ್ತೇವೆ ಸರ್.
ಓಕೆ, ಈಗ ನೋಡಿ, ಈಗ ನಾವು ಈ ಶಾಲೆಗಳಿಗೆ ಮಕ್ಕಳನ್ನು ತರಬೇಕು ಅಂತ, ಬರಬೇಕು, ಓದಬೇಕು ಅಂತ ನಾವು ಬಯಸ್ತೀವಿ. ಆದರೆ ಈ ಬಾರ್ಡರ್ಗಳಲ್ಲಿರುವಂಥ ಈ ಹಳ್ಳಿಗಳಿದಾರಲ್ಲ ಪಾಪ, ಆ ಈ ಆ ಬಾರ್ಡರ್ ತನಕ ಓಕೆ, ನಮ್ಮ Karnataka ದಿಂದ ಈ ಕಡೆಗೆ ಪಾಪ ಓಕೆ ಬಸ್ಗಳಿಲ್ಲ, ಏನು ಮಾಡಬೇಕು? ಅದಕ್ಕೋಸ್ಕರ ಒಂದೇ ಒಂದು ರಿಕ್ವೆಸ್ಟ್ ಏನು ಅಂತಂದರೆ ಸಾರಿಗೆ ಸಚಿವರಿಗೆ ದಯವಿಟ್ಟು ಈ ಇದಕ್ಕೆ ಸಂಬಂಧಪಟ್ಟಂಗೆ ತಾವು ಹೆಲ್ಪ್ ಮಾಡಬೇಕು ಅವ್ರಿಗೆ ಅಂತ. ಕನ್ನಡ ಕಲಿಬೇಕು ಅಂತ ಬಯಸ್ತಾರೆ, ಕನ್ನಡ ಶಾಲೆಯಲ್ಲಿ ಓದಬೇಕು ಅಂತ ಬಯಸ್ತಾರೆ. ಸೊ ಇದು ಒಂದು ಕಡೆಗೆ ಅನ್ವಯ ಆಗುವಂಥದ್ದಲ್ಲ, ಎಲ್ಲ ಕಡೆಗೂ ಕೂಡ. ತಾವೇನು ಹೇಳ್ತೀರಿ ಇದ್ರ ಬಗ್ಗೆ? ಮುಖ್ಯಮಂತ್ರಿಗಳು ಕೂಡ ಕೇಳಿಸ್ಕೊತಾ ಇದ್ದಾರೆ.
ನಾನು ಮೊದಲನೇದಾಗಿ ಈ ಕಲ್ಯಾಣ Karnataka ದ ಏನು ಈ ಪ್ರಮುಖವಾದಂತ ವಿಚಾರ ಏನು ಟಿವಿ ನೈನ್ ಅಲ್ಲಿ ಇದು ನೋಡ್ಸಿದಾರ, ಟಿವಿ ಅಭಿನಂದನೆಗಳು.
ಹ್ಞೂ ಹ್ಞೂ
ಯಾಕಂದ್ರೆ ಜನಸಾಮಾನ್ಯರಿಗೆ ಸಾರಿಗೆ ವ್ಯವಸ್ಥೆ ಅಂದ್ರೆ ಇವತ್ತು ರಸ್ತೆ ಸಾರಿಗೆ ಸಮಸ್ಯೆ ಅನ್ನೋದು ಗೊತ್ತಿರೋಂಥ ವಿಚಾರ. ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ನಂತರ ಬೀದರ್ ಮತ್ತು ಔರಾದ್ ಭಾಗದಲ್ಲಿ ಸುಮಾರು ಹದಿನಾಲ್ಕು ಹಳ್ಳಿ ಹದಿನೈದು ಹಳ್ಳಿ ಹತ್ರ ಇವತ್ತು ಬಸ್ಸಿನ ವ್ಯವಸ್ಥೆ ಆಗ್ಲಿಲ್ಲ.
ಹ್ಞೂ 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 ಹ್ಞೂ
ನಾನೇನ್ ಹೇಳ್ತೇನೆ, ಸಂಪೂರ್ಣವಾದಂತ ಈ ಈ ಜವಾಬ್ದಾರಿಯನ್ನು ನಾನೇ ವಹಿಸ್ತೀನಿ.
ಓಕೆ
ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರೋಂಥ ವಿಚಾರ, ನಾನು ಕೂಡ ಅನೇಕ ವರ್ಷಗಳಿಂದ ರಾಜಕಾರಣವನ್ನು ಕಲ್ಯಾಣ Karnataka ದಲ್ಲಿ ಮಾಡ್ಕೊಂತ ಬಂದಿರೋಂಥ ವ್ಯಕ್ತಿ.
ಹ್ಞೂ ಹ್ಞೂ
ಸುಮಾರಾಗಿ ನಾನು ಕೂಡ ಬೀದರ್ದಿಂದ ಬೆಂಗಳೂರು ತನಕ ಕೂಡ ಪಾದಯಾತ್ರೆ ಮಾಡ್ತಾ ವ್ಯಕ್ತಿ. ವಿಶೇಷವಾಗಿ ಇವತ್ತು ನನಗೆ ಸಾರಿಗೆ ಇಲಾಖೆ ನನ್ನ ಜೊತೆಲಿರೋ ಕಾರಣ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಎಸ್ ಆರ್ ಬೊಮ್ಮಾಯಿನವರು, ಅದೇ ರೀತಿಯಲ್ಲಿ ನಮ್ಮ ಬಸವರಾಜ ಬೊಮ್ಮಾಯಿನವರು ಇವತ್ತು ಮುಖ್ಯಮಂತ್ರಿಗಳು ಏನಿದಾರೋ ಅವರು ವಿಶೇಷವಾಗಿ ನನಗೆ ಜವಾಬ್ದಾರಿಯನ್ನು ಕೊಡಂತ ಟೈಮಲ್ಲಿ ಹೇಳಿದ್ದಾರೆ, ರಾಮುಲು ಅವರೇ ಇಡೀ ರಾಜ್ಯದಲ್ಲಿ ಯಾವುದೇ ಒಂದು ಹಳ್ಳಿಗೆ ಬಸ್ಸು ಹೋಗಿಲ್ಲ ಅನ್ನಂತ ಒಂದು.
ಓಕೆ ಹ್ಞೂ ಓಕೆ ಮುಖ್ಯ ಮುಖ್ಯಮಂತ್ರಿಗಳಿಗೆ ಈ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಈ ಮುಖಾಂತರ ತಾವು ತಾವು ಹೇಳ್ಬಿಡಿ, ನಾ ಏನು ಮಾಡ್ತೀನಿ ಅಂತ ಹೇಳ್ಬಿಡಿ, ಕೇಳಿಸ್ಕೊತಾ ಇದ್ದಾರೆ.
ಸರ್ ನಮಸ್ಕಾರ ಸರ್, ಸರ್ ನಮಸ್ಕಾರ ಸರ್, ಬೊಮ್ಮಾಯಿ ಸರ್ ನಮಸ್ಕಾರ
ನಮಸ್ಕಾರ. ನಮಸ್ಕಾರ ರಾಮುಲು ಅವ್ರು ಹೇಳಿ.
ಸರ್. ಅದೇ ಸರ್ ಅದೇ ಸರ್ ಇವಾಗ ನನ್ನ ಗಮನಕ್ಕೆ ಬಂದಿದೆ ಸರ್. ತಕ್ಷಣ ತಮ್ಮ ಆಶೀರ್ವಾದದಿಂದ ತಮ್ಮ ಸಹಕಾರದಿಂದ ಇದನ್ನ ಖಂಡಿತವಾಗಿ ಯಾವ ಯಾವ ಹಳ್ಳಿಗಳಿಗೆ ಬಸ್ ಹೋಗ್ತಾ ಇಲ್ಲ
ಓಕೆ ರಾಮುಲವರೇ.
ಸರ್.
ರಾಮುಲು ಅವರೇ,
ಹಾ ಸರ್ ಹೇಳಿ ಸರ್.
ಈಗ ನೀವು ಕೂಡಲೇ ಬಸ್ಗಳನ್ನು ಮಾಡ್ತೀರಿ ಅಂತ ಹೇಳಿದಿರಿ, ಭಾಳ ಒಳ್ಳೆಯ ವಿಚಾರವನ್ನು ಹೇಳಿದಿರಿ, ಧನ್ಯವಾದಗಳು. ಆದರೆ ಇದಕ್ಕೆ ರಸ್ತೆಗಳು ಕೂಡ ಅಷ್ಟೇ ಅವಶ್ಯಕತೆ ಇದೆ.
ಹ್ಮ್
ನಾನು ಅಲ್ಲಿರಿ ಅಲ್ಲಿಯ ಜೆಡ್ ಪಿ ಸಿ ಒಗೆ ನಾನು ಮಾತಾಡ್ತೀನಿ. ಈ ಮತ್ತು ಈ ಐದು ಹಳ್ಳಿಗಳು ಏನಿದ್ದಾವೆ ಇವು ಗಡಿಗೆ ಹೊಂದ್ಕೊಂಡಿರುವಂಥ ಹಳ್ಳಿಗಳು, ತೆಲಂಗಾಣ ಗಡಿಗೆ ಹೊಂದ್ಕೊಂಡಿರುವಂಥ ಹಳ್ಳಿಗಳು.
ಹಾಂ ಹಾಂ ತೆಲಂಗಾಣ ಗಡಿ ಬಸ್.
ಅದಕ್ಕೆ ಈ ನಮ್ಮ ಗಡಿ ಅಭಿವೃದ್ಧಿ ಪ್ರಾಧಿಕಾರವೂ ಕೂಡ ಇದೆ. ಅದರ ಮುಖಾಂತರ ಮತ್ತು ನಮ್ಮ ಜೆಡ್ ಪಿ ಸಿ ಒಗಳಿಗೆ ಹೇಳಿ ಈ ರಸ್ತೆಯನ್ನು ಮೊದಲು ನಾವು ಸರಿ ಮಾಡಿ ಮೋಟ್ರಬಲ್ ಮಾಡಿ ಮಾಡಿಸ್ತೇವೆ.
ಹಾಂ ಸರ್ ಹಾಂ ಸರ್
ಆದರೆ ನಿಮ್ಮ ಅಲ್ಲಿ N E K R T C K S R T C M ಡಿಗೆ ಈ ಕೂಡಲೇ ಮಾತಾಡಿ ಇಲ್ಲಿ ಹೋಗಿ ಏನೆಲ್ಲ ಆಗಬೇಕು ರಸ್ತೆಗಳಿಗೆ ಅನ್ನೋದನ್ನು ಮತ್ತು ಎಲ್ಲೆಲ್ಲಿ ಈಗ ಬಸ್ಸುಗಳನ್ನು ಬಿಡೋಕ್ಕೆ ಸಾಧ್ಯ ಇದೆ ಅದಕ್ಕೆ ತಾವು ದಯವಿಟ್ಟು ಆದೇಶ ಮಾಡಿ.
ಹಾಂ ಸರ್ ಹಾಂ ಸರ್ ಹ್ಞೂ ಸರ್ ಖಂಡಿತ ಸರ್.
ಓಕೆ, ಇದು ಇದು ಕೇವಲ ಒಂದು ಪ್ರದೇಶಕ್ಕಲ್ಲ ರಾಮುಲವರೇ, ದಯವಿಟ್ಟು ಈ ಬೇರೆ ಬೇರೆ ಕಡೆಗೂ ಕೂಡ ಎಲ್ಲಿ ಈ ರೀತಿ ಒಂದು ಸಂಪರ್ಕ ವ್ಯವಸ್ಥೆ ಇಲ್ವಲ್ಲ ಅದನ್ನು ಮಾಡಿ ದಯವಿಟ್ಟು ಮಕ್ಕಳುಗಳಿಗೆ.
ಇಲ್ಲ ಖಂಡಿತವಾಗಿ ಸರ್, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಜವಾಬ್ದಾರಿ ಸರ್ಕಾರ ತಗೊಂತದೆ.
Okay okay okay
ಮುಖ್ಯಮಂತ್ರಿಗಳ ಜೊತೆ ನಾವು ಕೆಲಸ ಮಾಡ್ತೀವಿ.
okay okay thank you thank you thank you thank you very much sir. ಸಾಕಷ್ಟು ಸಂಗತಿಗಳನ್ನು ನಾವು ಮಾತಾಡಿದ್ವಿ.